ಕಳಪೆ ಬಿತ್ತನೆ ಬೀಜ ವಿತರಣೆ ಮಾಡಿದವರ ವಿರುದ್ಧ ಕ್ರಮ ಕೈಗೊಳ್ಳಲು ಹಾಗೂ ರೈತರಿಗೆ ಆದ ನಷ್ಟದಿಂದ ಪರಿಹಾರ ನೀಡುವಂತೆ ರೈತ ಸಂಘ ನಡೆಸುತ್ತಿದ್ದ ಅಹೋರಾತ್ರಿ ಮುಷ್ಕರವನ್ನು ಅಧಿಕಾರಿಗಳು ಮನವೊಲಿಸುವ ಮೂಲಕ ಕೈಬಿಡಲಾಯಿತು. ಬೇಲೂರು ತಾಲೂಕು ಕಚೇರಿ ಮುಂಭಾಗದಲ್ಲಿ 3 ದಿನಗಳಿಂದ ಕಳಪೆ ಬಿತ್ತನೆ ಬೀಜ ಹಾಗೂ ಮೆಕ್ಕೆಜೋಳಕ್ಕೆ ಬಿಳಿಸುಳಿ ರೋಗ ಬಂದಿರುವ ಹಿನ್ನೆಲೆಯಲ್ಲಿ ಸೂಕ್ತ ಪರಿಹಾರ ನೀಡುವಂತೆ ಪ್ರತಿಭಟನೆ ನಡೆಸಲಾಗುತ್ತಿತ್ತು. ಅಹೋರಾತ್ರಿ ಪ್ರತಿಭಟನೆ ನಿಲ್ಲಿಸುವಂತೆ ಅಧಿಕಾರಿಗಳು ಎಷ್ಟೇ ಮನವೊಲಿಸಿದ್ರೂ ಬಗ್ಗದ ಹಿನ್ನೆಲೆಯಲ್ಲಿ ಸರ್ಕಾರದ ಕೃಷಿ ಪ್ರಧಾನ ಕಾರ್ಯದರ್ಶಿ ದೂರವಾಣಿ ಮೂಲಕ ರೈತ ಸಂಘದ ಪದಾಧಿಕಾರಿಗಳ ಮನವೊಲಿಸುವಲ್ಲಿ ಯಶಸ್ವಿಯಾದರು. ಈ ವೇಳೆ ಮಾತನಾಡಿದ ರೈತ ಸಂಘದ ಭೋಗ ಮಲ್ಲೇಶ್ ಹಾಗೂ ಸ್ವಾಮಿಗೌಡ, ನಮಗೆ ಸರ್ಕಾರದ ಸುಳ್ಳು ಭರವಸೆ ಬೇಕಿಲ್ಲ, ನಮಗೆ ಪರಿಹಾರದ ಜೊತೆ 22 ಅಂಗಡಿಗಳಿಂದ ನೀಡಿರುವ ಕಳಪೆ ಬೀಜಗಳ ವಿರುದ್ಧ ಕ್ರಮ ಕೈಗೊಂಡು ಅವರ ಪರವಾನಗಿ ರದ್ದುಗೊಳಿಸಿ ಪ್ರಕರಣ ದಾಖಲಿಸಿ, ಅಲ್ಲದೆ ಒಂದು ವಾರದಲ್ಲಿ ಕೃಷಿ ಇಲಾಖೆ ವತಿಯಿಂದ ಬೆಳೆ ಪರಿಹಾರದ ಬಗ್ಗೆ ಅರ್ಜಿಯನ್ನು ಸ್ವೀಕರಿಸಲು ಎಲ್ಲಾ ಕೃಷಿ ಇಲಾಖೆಗೆ ಸೂಚನೆ ನೀಡಿದ ಹಿನ್ನೆಲೆ ನಾವಿಂದು ಪ್ರತಿಭಟನೆಯನ್ನ ವಾಪಸ್ ಪಡೆಯುತ್ತಿದ್ದು, ಇದು ಈಡೇರದಿದ್ದರೆ ಮುಂದಿನ ದಿನದಲ್ಲಿ ಉಗ್ರ ರೀತಿಯಲ್ಲಿ ಪ್ರತಿಭಟಿಸಬೇಕಾಗುತ್ತದೆ ಎಂದರು.
ಫಸ್ಟ್ ಪಾಯಿಂಟ್ ಏನಂತಂದರೆ ಕಳಪೆ ಬೀಜಗಳ ವಿತರಣೆ. ಆಮೇಲೆ ಇನ್ನೊಂದು, ಕಳಪೆ ಬೀಜಗಳ ವಿತರಣೆಯಿಂದ ಹಾನಿಯಾಗಿದ್ದಕ್ಕೆ ನಮಗೆ ಫೈನಾನ್ಷಿಯಲ್ ಪರಿಹಾರ ಕೊಡಬೇಕು. ಆಮೇಲೆ ಕಳಪೆ ಬೀಜಗಳ ಕಂಪನಿ ಮೇಲೆ ಕೇಸ್ ಹಾಕಬೇಕು. ಯಾಕಂದರೆ ಮತ್ತೊಮ್ಮೆ ಫ್ಯೂಚರಲ್ಲಿ ಈ ರೀತಿ ಆಗಬಾರ್ದು, ಮತ್ತೊಬ್ಬ ರೈತ ತೊಂದರೆ ಆಗಬಾರ್ದು. ಈಗ ಆಗಿರೋ ನಷ್ಟಕ್ಕೆ ಸರ್ಕಾರ ಸ್ವಲ್ಪ ಸಹಾಯ ಮಾಡಬೇಕಂತ ಕೇಳಿದರು. ಈಗಾಗಲೇ ತಿಳಿಸಿದಂತೆ ಈ ಕಳಪೆ ಬೀಜಗಳನ್ನ ಯಾವ ಕಂಪನಿಗಳು ಇದ್ದಾವೆ, ಸರ್ಕಾರ ಅದ್ರ ಮೇಲೆ FIR ಹಾಕೋಕ್ಕೆ ಒಪ್ಪಿದ್ದಾರೆ. ಆಮೇಲೆ ಆ್ಯಕ್ಷನ್ ತಗೋತೀನಿ ಅಂತ ಹೇಳಿದ್ದಾರೆ. ಒಂದನೇ ಪಾಯಿಂಟು ಅವ್ರದ್ದು ಆಯಿತು. ಇನ್ನು ಹಣಕಾಸಿನ ಸಹಾಯ ಏನಿದೆಯಲ್ಲ, ಆ ಸಹಾಯ ರೈತ ಸಂಘದವ್ರದ್ದು ಡಿಮ್ಯಾಂಡ್ ಏನಿದೆ 50,000 ಇದೆ. ನಮ್ಮ ಪಾಲಿಸಿಯಲ್ಲಿ ಏನಿದೆ 22,000 ಸಮಥಿಂಗ್ ಪ್ಲಸ್ ಇದೆ. ಅದನ್ನು ಸ್ವಲ್ಪ ಡಿಸ್ಕಸ್ ಮಾಡೋಕ್ಕೆ ಸರ್ಕಾರದ ಮಟ್ಟದಲ್ಲಿ ಚರ್ಚೆ ಮಾಡಿ ಯಾವ ರೀತಿ ಅದನ್ನು ಪರಿಹರಿಸ್ಬೋದು ಅಂತ ಸರ್ಕಾರ ಸಮಯ ಕೇಳಿದೆ. ಆಮೇಲೆ ಇಲ್ಲಿ ರೈತರು
ಏನು ಮುಸ್ಕಿನ ಜೋಳಕ್ಕೆ ಬಿಳಿ ಸುಳಿ ರೋಗ ಕಳಪೆ ಬಿತ್ತನೆ ಬೀಜದಿಂದ ಆಗಿದೆ ಅಂತಕ್ಕಂಥ ವಿಚಾರನ ಇಟ್ಕೊಂಡು ತಾಲೂಕು ಕಚೇರಿ ಮುಂದೆ 7/7/25 ಸೋಮವಾರ ಬೆಳಿಗ್ಗೆಯಿಂದ ಇವತ್ತು ಮಂಗಳವಾರ ರಾತ್ರಿವರೆಗೂ ಕೂಡ ಚಳುವಳಿಯನ್ನು ಮುಂದುವರಿಸಿದ್ವಿ. ಸರ್ಕಾರದ ಕೃಷಿ ನಿರ್ದೇಶಕರ ಈಗ ಭರವಸೆ ಏನು, ಕಳಪೆ ಬಿತ್ತನೆ ಬೀಜ ಕಂಪನಿಯ ವಿರುದ್ಧ 22 ಕಂಪನಿಗಳ ವಿರುದ್ಧ ನಾವು ಮೊಕದ್ದಮೆಯನ್ನು ದಾಖಲು ಮಾಡ್ತೀವಿ, ಪ್ರಕರಣ ದಾಖಲು ಮಾಡ್ತೀವಿ. ನಾಳೆಯಿಂದ ನಷ್ಟಕ್ಕೊಳಗಾದಂಥ, ಬೆಳೆ ಹಾನಿಗೊಳಗಾದಂಥ ರೈತರಿಂದ ಅರ್ಜಿ ಆಹ್ವಾನ ಮಾಡ್ತೀವಿ, ಅರ್ಜಿ ಸ್ವೀಕಾರ ಮಾಡ್ತೀವಿ ನಾಳೆಯಿಂದ. ಇನ್ನೊಂದು ವಾರದೊಳಗಡೆ ನಾವು ಸರ್ಕಾರದ ಜೊತೆ ಮಾತಾಡಿ, ಏನೀಗ ಸರ್ಕಾರದ ಸ್ಕೇಲ್ ಆಫ್ ಫೈನಾನ್ಸು ಮೆಕ್ಕೆಜೋಳ ನಷ್ಟಕ್ಕೆ 23,400 ಇದೆ. ನಾವು ಕೇಳಿದೆ, ರೈತ ಸಂಘ ಕೇಳಿದೆ 50,000 ಪರಿಹಾರ ಕೊಡಬೇಕು ಅಂತೇಳಿ. ಇದು ಸ್ವಲ್ಪ.
ಈ ಸಂದರ್ಭದಲ್ಲಿ ಬಸವರಾಜು, ಧರ್ಮೇಗೌಡ, ಮನು, ನಂಜುಂಡಿ ಶ್ರೀನಿವಾಸ್ ಹಾಗೂ ತಹಶೀಲ್ದಾರ್ ಶ್ರೀಧರ್ ಕಂಕನವಾಡಿ, ಕೃಷಿ ಅಧಿಕಾರಿಗಳಾದ ರಮೇಶ್, ಕೋಕಿಲಾ, ಕಾವ್ಯಶ್ರೀ ಹಾಗೂ ಇತರರು ಹಾಜರಿದ್ದರು.